ಸನ್ ಟ್ಯಾನ್ ನಿವಾರಕ ಮನೆಮದ್ದು. ಸೂರ್ಯನ ಕಿರಣಗಳಿಗೆ ಅತಿಯಾಗಿ ಒಡ್ಡಿಕೊಂಡಾಗ ಚರ್ಮವು ಕಪ್ಪಗಾಗುತ್ತದೆ, ಕೆಲವೊಮ್ಮೆ ಕಿರಿಕಿರಿ ಉಂಟು ಮಾಡಬಹುದು. ಆದ್ದರಿಂದ ಸನ್ ಟ್ಯಾನ್ಗೆ ಒಳಗಾದಾಗ ಮನೆಯಲ್ಲಿ ಸಿಗುವ ಪದಾರ್ಥಗಳಿಂದ ತ್ವಚೆಯ ಹೊಳಪನ್ನು ಮರುಪಡೆಯಿರಿ. ಸೌತೆಕಾಯಿ ರಸ, ನಿಂಬೆಹಣ್ಣಿನ ರಸ ಮತ್ತು ಗುಲಾಬಿ ನೀರನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ಮುಖಕ್ಕೆ ಲೇಪನ ಮಾಡಿ. ಮುಖಕ್ಕೆ ಹಬೆಯನ್ನು ತೆಗೆದುಕೊಂಡು ನಂತರ ಮುಖ ಒರೆಸಿ ಕಡಲೆ ಹಿಟ್ಟು ಮತ್ತು ಅರಿಶಿನ ಪುಡಿಗೆ ಹಾಲನ್ನು ಸೇರಿಸಿ ಟ್ಯಾನ್ ಭಾಗಕ್ಕೆ ಹಚ್ಚಿ. ಪಪಾಯ ಹಣ್ಣಿನ ತಿರುಳಿಗೆ ಜೇನುತುಪ್ಪವನ್ನು ಸೇರಿಸಿ ಟ್ಯಾನ್ ಭಾಗಕ್ಕೆ ಹಚ್ಚಿ ಮೂವತ್ತು ನಿಮಿಷಗಳ ನಂತರ ತಣ್ಣೀರಿನಿಂದ ಮುಖವನ್ನು ತೊಳೆಯುವುದರಿಂದ ಇದು ಟ್ಯಾನ್ ನಿವಾರಣೆಗೆ ಉಪಯುಕ್ತ. ಮೊಸರಿಗೆ ಕಿತ್ತಳೆ ಸಿಪ್ಪೆಯ ಪುಡಿಯನ್ನು ಸೇರಿಸಿ ಪೇಸ್ಟ್ ರೆಡಿ ಮಾಡಿ ಪ್ರತಿದಿನ ಟ್ಯಾನ್ ಭಾಗಕ್ಕೆ ಹಚ್ಚಿ. ಹಾಲು, ಚಂದನ ಮತ್ತು ಅರಿಶಿಣದ ಮಿಶ್ರಣವನ್ನು ಟ್ಯಾನ್ ಭಾಗಕ್ಕೆ ಹಚ್ಚಿ ಒಂದು ಗಂಟೆಯ ನಂತರ ಮುಖವನ್ನು ತೊಳೆಯಿರಿ. ನಿಂಬೆ ರಸ ಮತ್ತು ಜೇನುತುಪ್ಪದ ಮಿಶ್ರಣವನ್ನು ಟ್ಯಾನ್ ಭಾಗಕ್ಕೆ ಹಚ್ಚಿ ಮೂವತ್ತು ನಿಮಿಷಗಳ ನಂತರ ಬೆಚ್ಚನೆಯ ನೀರಿನಿಂದ ಮುಖವನ್ನು ತೊಳೆಯಿರಿ. ಮುಖಕ್ಕೆ ಹಬೆಯನ್ನು ಇಪ್ಪತ್ತು ನಿಮಿಷಗಳವರೆಗೆ ತೆಗೆದುಕೊಂಡು ಒಳ್ಳೆಯ ಬಟ್ಟೆಯಿಂದ ಮುಖದ ತೇವಾಂಶವನ್ನು ಒರೆಸಿ ತೆಗೆದು ಕತ್ತರಿಸಿದ ಆಲೂಗಡ್ಡೆಯಿಂದ ಟ್ಯಾನ್ ಜಾಗಕ್ಕೆ ತಿಕ್ಕಿ ಸ್ವಲ್ಪ ಆಲೂಗಡ್ಡೆಯ ರಸವನ್ನು ಮುಖಕ್ಕೆ ಲೇಪನ ಮಾಡಿ ಮೂವತ್ತು ನಿಮಿಷಗಳ ನಂತರ ತಣ್ಣನೆಯ ನೀರಿನಿಂದ ಮುಖವನ್ನು ತೊಳೆದುಕೊಳ್ಳಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಶೇರ್ ಸಹ ಮಾಡಿ. ಧನ್ಯವಾದಗಳು.